Good morning, friends. Due to technical problems, I could not upload today's video in the morning, but now I am uploading conjunctions. Conjunctions ಅಂದರೆ ಕನ್ನಡದಲ್ಲಿ ಸಮುಚ್ಚಾಯಗಳು ಅಂತಾಗುತ್ತೆ. Here I am going to discuss about second type of conjunctions, that is though. ಅಂದರೆ ಆದರೂ ಅಥವಾ ಆದಾಗ್ಯೂ ಅಂತಾಗುತ್ತೆ. ಆಲ್ದೋ ಅಂದ್ರೂ ಕೂಡ ಆದಾಗ್ಯೂ ಮತ್ತು ಆದರೂ ಅಂತಾಗುತ್ತೆ. ಮುಂದುವರೆದು ಈವನ್ ದೋ ಅಂದರೆ ಅರ್ಥ ಕನ್ನಡದಲ್ಲಿ ಆದರೂ ಮತ್ತು ಆಗಲೂ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ನಂತರ ಬಟ್ ಅಂದರೆ ಆದರೆ, ಯೆಟ್ ಅಂದರೆ ಆದರೂ, ಆ್ಯಂಡ್ ಯೆಟ್ಟು ಅಂದರೆ ಆದಾಗ್ಯೂ ಅಂತಾಗುತ್ತೆ. ಹವೆವರು ಅಂದರೆ ಹೇಗಾದರೂ ಅಂತಾಗುತ್ತೆ. ಇಲ್ಲಿವರೆಗೂ ತಿಳಿಸಿದ ಕಂಜಂಕ್ಷನ್ನು ನಂಬರ್ 2 ಅಲ್ಲಿ ಹೇಳಿದ ಕಂಜಂಕ್ಷನ್ನು ಇಟ್ಕೊಂಡು ಕೆಲವು ಎಕ್ಸಾಂಪಲ್ನ ಮುಂದೆ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. ಅದರಲ್ಲಿ ಆ ಬಾಲಕ ಅನಾರೋಗ್ಯವಾಗಿದ್ದ, ಅವನು ಶಾಲೆಗೆ ಹೋದ ಅಂತ ನಾವು ಸಾಮಾನ್ಯವಾಗಿ ಸರಳವಾಗಿ ಹೇಳಬೇಕಾದ್ರೆ the boy was ill, the boy was ill, he went to school. ಇದು ಸಾಮಾನ್ಯವಾಗಿ ಸರಳವಾಗಿ ಹೇಳೋಕ್ಕಾಗುತ್ತೆ. ಆದರೆ ಕಂಜಂಕ್ಷನ್ನು ದೋ ಅನ್ನೋದನ್ನ ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ ಹೇಳಬೇಕು though the boy was ill, he went to school ಅಂತ ಹೇಳ್ಬೇಕಾಗುತ್ತೆ. ಅದೇ ಸೆಂಟೆನ್ಸು ಸ್ವಲ್ಪ ಮಾಡಿಫೈ ಹೇಳಿದ್ರೆ the boy went to school though he was ill ಅನ್ಲಿಕ್ಕಾಗುತ್ತೆ. ಇಲ್ಲಿ ಸಾಮಾನ್ಯವಾಗಿ ದೋ ಬದಲು ಆಲ್ದೋ ಮತ್ತು ಈ ಒಂದು ದೋಗಳು ಕೂಡ ಉಪಯೋಗ ಮಾಡಬೇಕಾಗುತ್ತೆ. ಅದನ್ನೇ ನಾನು ಹೇಳ್ತೇನೆ, although the boy was ill, he went to school, and the boy went to school although he was ill ಅಂತ ಹೇಳೋಕ್ಕಾಗುತ್ತೆ. ಕರೆಕ್ಟ್ ಇದೆ, ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲು ನಂಬರ್ 2 ಹೇಳ್ತಾ ಇದ್ದೀನಿ. ಜೋರಾಗಿ ಮಳೆ ಬರ್ತಿತ್ತು, ಅವನು ಹೊರಗೆ ಹೋದ ಅಂತ ಹೇಳಲಿಕ್ಕೆ it was raining heavily, he went out, he went out ಅನ್ನೋಕ್ಕಾಗುತ್ತೆ. English ಮತ್ತೆ ಮಾಡ್ತೀನಿ, it was raining heavily, he went out. ಅದನ್ನು ನಾವು ದೋ ಎನ್ನುವ ಕಂಜಂಕ್ಷನ್ ಉಪಯೋಗ ಮಾಡ್ಬೇಕಾದ್ರೆ though it was raining heavily, he went out ಅನ್ಬೇಕಾಗುತ್ತೆ. ಅದೇ ಸೆಂಟೆನ್ಸು ಸ್ವಲ್ಪ ಮಾಡಿಫೈ ಹೇಳ್ಬೇಕಾದ್ರೆ he went out though it was raining heavily ಅಂತ ಆಗುತ್ತೆ. ಮುಂದುವರೆದು ಬಟ್ಟು ಎನ್ನುವ ಕಂಜಂಕ್ಷನ್ ಉಪಯೋಗ ಮಾಡ್ಕೋಬೇಕಾದ್ರೆ ಕಂಜಂಕ್ಷನ್ ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ it was raining heavily but he went out ಅನ್ನೋಕ್ಕಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಜೋರಾಗಿ ಮಳೆ ಬರ್ತಾ ಇತ್ತು, ಮಳೆ ಬರ್ತಿತ್ತು, ಅವನು ಹೊರಗೆ ಹೋದ ಅಂತ ಹೇಳೋಕ್ಕಾಗುತ್ತೆ. ಈಗ ಕಂಜಂಕ್ಷನ್ ನಂಬರ್ 3 ಹೇಳ್ತಾ ಇದ್ದೀನಿ. ವೆನ್ನು ಅಂದರೆ ಆವಾಗ ಅಂತಾಗುತ್ತೆ, ವೈಲು ಅಂದರೆ ಯಾವಾಗಲೂ, ಮತ್ತು ಆವಾಗ ಅಂತ ಅರ್ಥ ಆಗುತ್ತೆ. ವೆನ್ನು ವೈಲು ಯಾವಾಗ ಉಪಯೋಗ ಅಂತ ಹೇಳ್ತಾ ಇದ್ದೀನಿ. ಒಂದು ಕೆಲಸ ಆದ ಮೇಲೆ ಮತ್ತೊಂದು ಕೆಲಸ ಆದರೆ ಮಾತ್ರ ವೆನ್ನು ಮತ್ತು ವೈಲನ್ನು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವೆನ್ನು ಉಪಯೋಗ ಮಾಡೋದು ಶಾರ್ಟರ್ ಟೈಮು, ಅಂದರೆ ಶಾರ್ಟರ್ ಬ್ಯಾಕ್ಗ್ರೌಂಡ್ ಅನ್ಬೋದು ಅಥವಾ ಶಾರ್ಟರ್ ಟೈಮ್ ಅನ್ಬೋದು, ಅಥವಾ ಕೆಲಸ ಕಡಿಮೆ ಸಮಯದಲ್ಲಿ ಆದರೆ ವೆನ್ ಉಪಯೋಗ ಮಾಡಬೇಕು. ಆದರೆ ವೈಲನ್ನು ನಾವು ಲಾಂಗರ್ ಬ್ಯಾಕ್ಗ್ರೌಂಡು, ಅಂದರೆ ಹಿಂದಿನಿಂದ ಕೆಲಸ ನಡೆದಿದ್ದರೆ ಆಗ ಮಾತ್ರ ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. Examples corresponding to when and while we are going to see next. ನೀವು ಒಂದು ಮೊದಲು ಅನ್ಕೊಳ್ಳಿ, ಶಾರ್ಟರ್ ಬ್ಯಾಕ್ಗ್ರೌಂಡು ಅಂದರೆ ಕಡಿಮೆ ಸಮಯದಲ್ಲಿ ಕೆಲಸ ಆದಾಗ ವೆನ್ ಉಪಯೋಗ ಮಾಡಬೇಕು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. He sang ಅಂದರೆ ಅವನು ಹಾಡಿದ. ಸೆಕೆಂಡ್ ಎಕ್ಸಾಂಪಲ್ಲು, she danced ಅಂದರೆ ಅವಳು ಕುಣಿದಳು. Example number 3, we studied ಅಂದರೆ ನಾವು ಓದಿದೆವು. Example number 4, they slept ಅಂದರೆ ಅವರು ಮಲಗಿದ್ರು ಅಂತಾಗುತ್ತೆ. Example number 5, the mobile ring, sorry, the mobile rang ಅಂದರೆ ಮೊಬೈಲ್ ರಿಂಗ್ ಅಂತಾಗುತ್ತೆ. Example number 6, someone knocked at the door. Someone knocked at the door ಅಂದರೆ ಮನೆಯ ಬಾಗಿಲನ್ನು ಯಾರೋ ಬಡಿದರು ಅಂತಾಗುತ್ತೆ. Example number 7, they came ಅಂದರೆ ಅವರು ಬಂದರು ಅಂತ ಅರ್ಥ ಆಗುತ್ತೆ. ಈಗ ನಾನು ಲಾಂಗರ್ ಬ್ಯಾಕ್ಗ್ರೌಂಡು ಮತ್ತು ಅಥವಾ ತುಂಬ ಸಮಯದಿಂದ ಕೆಲಸ ಅಥವಾ ಕಾರ್ಯ ನಡೀತಾ ಇದ್ದರೆ ಆಗ ಮಾತ್ರ ವೈಲನ್ನು ಉಪಯೋಗಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. First example number 1, he was singing ಅಂದರೆ ಅವನು ಹಾಡುತ್ತಾ ಇದ್ದಂತಾಗುತ್ತೆ. Example number 2, she was dancing ಅಂದರೆ ಅವಳು ಕುಣಿತಾ ಇದ್ರಂತಾಗುತ್ತೆ. Example number 3, we were studying ಅಂದರೆ ನಾವು ಓದ್ತಾ ಇದ್ದೆವು ಅಂತಾಗುತ್ತೆ. Example number 4, they were sleeping ಅಂದರೆ ಅವರು ಮಲಗಿದ್ದರು ಅಥವಾ ಮಲಗುತ್ತಾ ಇದ್ದರು ಅಂತಾಗುತ್ತೆ. Example number 6, sorry, example number 5 ಹೇಳ್ತಾ ಇದ್ದೀನಿ. The mobile was ringing ಅಂದರೆ ಮೊಬೈಲು ರಿಂಗಣಿಸುತ್ತಾ ಇತ್ತು ಅಂತಾಗುತ್ತೆ. Example number 6, someone was knocking at the door. Someone was knocking at the door ಅಂದರೆ ಕನ್ನಡದಲ್ಲಿ ಯಾರೋ ಬಾಗಿಲನ್ನು ಬಡಿಯುತ್ತಾ ಇದ್ದರು ಅಂತಾಗುತ್ತೆ. ಇದನ್ನು ನಾನು ಹೇಳಿದ್ದೆ, ಆದರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂದರೆ ತಾಂತ್ರಿಕ ದೋಷದಿಂದ, ತಾಂತ್ರಿಕ ತಪ್ಪಿನಿಂದ ನಿನ್ನೆ ಹೇಳಿದ್ದು ಆಗಿಲ್ಲ. ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆದ್ದರಿಂದ ನಾಳೆ ಮತ್ತೆ ವೆನ್ನು ಮತ್ತು ವೈಲು ಉಪಯೋಗಿಸಿ ವಾಕ್ಯಗಳನ್ನು ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಮತ್ತೆ ಸಿಗೋಣ. English ಕಂಜಂಕ್ಷನ್ಸ್ ಅಥವಾ ಸಮುಚ್ಚಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ ಅಂದರೆ ಕಂಜಂಕ್ಷನ್ ಜೊತೆಗೆ ವಾಕ್ಯಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಮುಂದುವರೆದ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ಮಾಡಿ. Thank you very much.